ಭಾರತ ಹಾಗಾದ್ರೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಬಳಕೆ ಮಾಡೋ ನಿರ್ಧಾರಕ್ಕೆ ಬಂದಿದ್ಯಾಕೆ? ಅದರಲ್ಲೂ ಅತ್ಯಂತ ಪ್ರಮುಖವಾಗಿ ನಾಲ್ಕು ಪಾಕಿಸ್ತಾನದ ಏರ್ ಬೇಸ್ಗಳು, ಚಕ್ಲಾಲಾ ಹಾಗೆ ಇದರ ಜೊತೆಗೆ ಸಕ್ಕೂರ್ ಹಾಗೆ ಜಕೋಬಾಬಾದ್, ಈ ಏರ್ ಬೇಸ್ಗಳನ್ನ ಹೊಡೆಯುವ ಸಲುವಾಗಿ, ಹಾಗೆ ಭೊಲಾರಿ, ಈ ನಾಲ್ಕು ಏರ್ ಬೇಸ್ಗಳನ್ನ ಪ್ರಯೋಗ ಅದನ್ನ ಹೊಡೆದಾಕ್ಲಿಕ್ಕೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಯಾಕೆ ಬಳಕೆ ಮಾಡಿಕೊಳ್ತು ಭಾರತದ ವಾಯುಪಡೆ? ಮೊಟ್ಟ ಮೊದಲನೇದಾಗಿ ಬ್ರಹ್ಮೋಸ್ ಕ್ಷಿಪಣಿಯ ಅತ್ಯಂತ ಮಹತ್ವಪೂರ್ಣವಾದ ಅಂಶ ಯಾವುದು ಅಥವಾ ಪ್ಲಸ್ ಪಾಯಿಂಟ್ ಯಾವುದು ಅಂತಂದ್ರೆ ಏರ್ ಡಿಫೆನ್ಸ್ ಸಿಸ್ಟಮ್. ಪಾಕಿಸ್ತಾನ ಅಥವಾ ಚೀನಾ ಈ ಎರಡೂ ದೇಶಗಳ ನಿರ್ಮಿತ ಅಥವಾ ಅಲ್ಲಿ ಆಕ್ಟಿವ್ ಆಗಿರುವ ಏರ್ ಡಿಫೆನ್ಸ್ ಸಿಸ್ಟಮ್ ಈ ಒಂದು ಕ್ಷಿಪಣಿಯನ್ನ ಇಂಟರ್ಸೆಪ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪಾಕಿಸ್ತಾನದಿಂದ ಡ್ರೋನ್ ಬಂದಾಗ, ಕ್ಷಿಪಣಿ ಬಂದಾಗ ಹೇಗೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಅದನ್ನ ಆಕಾಶದಲ್ಲೇ ಹೊಡೆದು ಹಾಕ್ತೋ, ಆ ರೀತಿಯಲ್ಲಿ ಬ್ರಹ್ಮೋಸ್ ಅನ್ನ ಇಂಟರ್ಸೆಪ್ಟ್ ಮಾಡ್ಲಿಕ್ಕೆ ಪಾಕಿಸ್ತಾನಕ್ಕಾಗ್ಲಿ ಅಥವಾ ಚೀನಾ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಸಾಧ್ಯ ಆಗೋದಿಲ್ಲ. ಇದ್ರ ಜೊತೆ ಜೊತೆಗೆ ಈ ಬ್ರಹ್ಮೋಸ್ ಅನ್ನ ಇದೇ ಒಂದು ಪ್ರಮುಖ ಕಾರಣಕ್ಕೆ ಮೊಟ್ಟ ಮೊದಲ ಬಾರಿಗೆ ರಣರಂಗಕ್ಕೆ ಎಂಟ್ರಿ ಕೊಡಿಸಲಾಗಿದೆ ಭಾರತದ ವಾಯುಪಡೆಯಿಂದ. ಇದ್ರ ಜೊತೆಯಲ್ಲಿ ನಿನ್ನೆ ಪಾಕಿಸ್ತಾನದ ವಿರುದ್ಧ ಬ್ರಹ್ಮೋಸ್ ಪ್ರಯೋಗ ಆಗಿದೆ. ಅದರ ಭಾಗವಾಗಿ ನಾಲ್ಕು ಪಾಕಿಸ್ತಾನದ ಏರ್ ಬೇಸ್ಗಳು, ಅದರಲ್ಲೂ ರಾವಲ್ಪಿಂಡಿಯ ಬಳಿ ಇರುವ ಏರ್ ಬೇಸ್ ಛಿದ್ರ ಛಿದ್ರವಾಗಿದೆ ಬ್ರಹ್ಮೋಸ್ನ ಪ್ರಯೋಗದಿಂದ. ಇದರ ಜೊತೆಗೆ ನಾನಾಗ್ಲೇ ಹೇಳ್ದಾಗೆ ಚಕ್ಲಾಲಾ ಹಾಗೆ ಜಕೋಬಾಬಾದ್ ಹಾಗೆ ಸುಕ್ಕೂರ್ ಸುಕ್ಕೂರ್ ಹೈಲಿ ಅಡ್ವಾನ್ಸ್ಡ್ ಟೆಕ್ನಾಲಜಿಯಿಂದ ನಿರ್ಮಾಣವಾಗಿರುವ ಒಂದು ಏರ್ ಬೇಸ್, ಅದನ್ನ ಕೂಡ ಹೊಡೆದು ಉರುಳಿಸಿದೆ ಈ ಬ್ರಹ್ಮೋಸ್. ಸುಕ್ಕೂರ್ನಲ್ಲಿ ಇನ್ಫ್ಯಾಕ್ಟ್ ಮತ್ತೊಂದು ಅತ್ಯಂತ ಪ್ರಮುಖ ಅಂಶ ಅಂದ್ರೆ ಆಲ್ ವೆದರ್ ರಡಾರ್ ಸಿಸ್ಟಮ್ ಕೂಡ ಇತ್ತು, ಅದನ್ನ ಕೂಡ ಚಿಂದಿ ಚಿತ್ರಣ ಮಾಡಿದೆ ಬ್ರಹ್ಮೋಸ್. ಇನ್ಮೇಲೆ ಆ ಏರ್ ಬೇಸ್ ನಿಂದ ಯಾವುದೇ ವಿಮಾನಗಳನ್ನ ಹಾರಾಟ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿಯಲ್ಲಿ ಅದು ರಿಪ್ಲೇಸ್ ಆಗೋವರು ಆ ರೀತಿಯಲ್ಲಿ ಬ್ರಹ್ಮೋಸ್ ಸುಕ್ಕೂರ್ ಏರ್ ಬೇಸ್ ಅನ್ನ ಹೊಡೆದು ಹಾಕಿದೆ. ಇನ್ನು ಬುಲಾರಿ ವಾಯು ನೆಲೆಯನ್ನ ಕೂಡ ಇಸ್ಲಾಮಾಬಾದ್ಗೆ ಅತ್ಯಂತ ಸಮೀಪದಲ್ಲಿರ್ತಕ್ಕಂತ ಈ ಒಂದು ಏರ್ ಬೇಸ್, ಇದರ ವಿಡಿಯೋ ಕೂಡ ಕಳೆದ ಎರಡು ದಿನಗಳಿಂದಾನೇ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಇವತ್ತನ್ನ ಖಾತ್ರಿಪಡಿಸಿದೆ ನಮ್ಮ ಭಾರತದ ಸೇನಾಪಡೆ. ಅದನ್ನ ಕೂಡ ಬ್ರಹ್ಮೋಸ್ ಪ್ರಯೋಗದಿಂದಲೇ ಹೊಡೆದು ಹಾಕಲಾಗಿದೆ ಅನ್ನೋದನ್ನ ದೃಢಪಡಿಸಿದೆ ಭಾರತದ ವಾಯುಪಡೆ. ಇದ್ರ ಜೊತೆಗೆ ಪಾಕಿಸ್ತಾನದ ಪ್ರಧಾನ ಏರ್ ಬೇಸ್ ಏರ್ ಬೇಸ್ಗಳನ್ನ ಛಿದ್ರ ಛಿದ್ರ ಮಾಡುವ ಮೂಲಕ ಯುದ್ಧ ಅನ್ನೋದು ಆಕ್ಚುಲಿ ಪ್ರಾರಂಭ ಆದ ಸಂದರ್ಭದಲ್ಲಿ ಪಾಕಿಸ್ತಾನದ ಕಡೆಯಿಂದ ಫೈಟರ್ ಜೆಟ್ಗಳು, ಕ್ಷಿಪಣಿಗಳು ಪ್ರಯೋಗ ಆಗ್ಲಿಕ್ಕೆ ಕಷ್ಟ ಸಾಧ್ಯ ಆಗೋ ರೀತಿಯಲ್ಲಿ ಮಾಡಿಟ್ಟಿದೆ ಭಾರತ. ಇದೆಲ್ಲದಕ್ಕೂ ಕೂಡ ಪ್ರಮುಖ ಕಾರಣವಾಗಿದೆ ಬ್ರಹ್ಮೋಸ್. ಬ್ರಹ್ಮೋಸ್ ಇನ್ಫ್ಯಾಕ್ಟ್ ಭಾರತದ ಬಳಿ ಇರ್ತಕ್ಕಂಥ ಅತ್ಯಂತ ಫಾಸ್ಟೆಸ್ಟ್ ಮಿಸೈಲ್, ಅತ್ಯಂತ ವೇಗವಾಗಿ ಸಂಚರಿಸಿ ಗುರಿಯನ್ನ ಮುಟ್ಟಿ ಮುಟ್ಟುವಂತಹ ಸಾಮರ್ಥ್ಯವುಳ್ಳ ಮಿಸೈಲ್. ಹೀಗಾಗಿ ಈ ಮಿಸೈಲ್ ಅನ್ನ ಬಳಸಿಕೊಂಡು ಪಾಕಿಸ್ತಾನದ ವಾಯುನೆಲೆಗಳ ವಿರುದ್ಧ ಭಾರತ ಆಕ್ರಮಣ ಮಾಡಿದೆ.
ಭಾರತ ಹಾಗಾದ್ರೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಬಳಕೆ ಮಾಡೋ ನಿರ್ಧಾರಕ್ಕೆ ಬಂದಿದ್ಯಾಕೆ? ಅದರಲ್ಲೂ ಅತ್ಯಂತ ಪ್ರಮುಖವಾಗಿ ನಾಲ್ಕು ಪಾಕಿಸ್ತಾನದ ಏರ್ ಬೇಸ್ಗಳು, ಚಕ್ಲಾಲಾ ಹಾಗೆ ಇದ್ರ ಜೊತೆಗೆ ಸಕ್ಕೂರ್ ಹಾಗೆ ಜಕೋಬಾಬಾದ್, ಈ ಏರ್ ಬೇಸ್ಗಳನ್ನ ಹೊಡೆಯುವ ಸಲುವಾಗಿ ಹಾಗೆ ಭೊಲಾರಿ, ಈ ನಾಲ್ಕು ಏರ್ ಬೇಸ್ಗಳನ್ನ ಪ್ರಯೋಗ ಅದನ್ನ ಹೊಡೆದಾಕ್ಲಿಕ್ಕೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಯಾಕೆ ಬಳಕೆ ಮಾಡಿಕೊಳ್ತು ಭಾರತದ ವಾಯುಪಡೆ? ಮೊಟ್ಟ ಮೊದಲನೇದಾಗಿ ಬ್ರಹ್ಮೋಸ್ ಕ್ಷಿಪಣಿಯ ಅತ್ಯಂತ ಮಹತ್ವಪೂರ್ಣವಾದ ಅಂಶ ಯಾವುದು ಅಥವಾ ಪ್ಲಸ್ ಪಾಯಿಂಟ್ ಯಾವುದು ಅಂತಂದ್ರೆ ಏರ್ ಡಿಫೆನ್ಸ್ ಸಿಸ್ಟಮ್. ಪಾಕಿಸ್ತಾನ ಅಥವಾ ಚೀನಾ ಈ ಎರಡೂ ದೇಶಗಳ ನಿರ್ಮಿತ ಅಥವಾ ಅಲ್ಲಿ ಆಕ್ಟಿವ್ ಆಗಿರುವ ಏರ್ ಡಿಫೆನ್ಸ್ ಸಿಸ್ಟಮ್ ಈ ಒಂದು ಕ್ಷಿಪಣಿಯನ್ನ ಇಂಟರ್ಸೆಪ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪಾಕಿಸ್ತಾನದಿಂದ ಡ್ರೋನ್ ಬಂದಾಗ, ಕ್ಷಿಪಣಿ ಬಂದಾಗ ಹೇಗೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಅದನ್ನ ಆಕಾಶದಲ್ಲೇ ಹೊಡೆದು ಹಾಕ್ತೋ, ಆ ರೀತಿಯಲ್ಲಿ ಬ್ರಹ್ಮೋಸ್ ಅನ್ನ ಇಂಟರ್ಸೆಪ್ಟ್ ಮಾಡ್ಲಿಕ್ಕೆ ಪಾಕಿಸ್ತಾನಕ್ಕಾಗ್ಲಿ ಅಥವಾ ಚೀನಾ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಸಾಧ್ಯ ಆಗೋದಿಲ್ಲ. ಇದ್ರ ಜೊತೆ ಜೊತೆಗೆ ಈ ಬ್ರಹ್ಮೋಸ್ ಅನ್ನ ಇದೇ ಒಂದು ಪ್ರಮುಖ ಕಾರಣಕ್ಕೆ ಮೊಟ್ಟ ಮೊದಲ ಬಾರಿಗೆ ರಣರಂಗಕ್ಕೆ ಎಂಟ್ರಿ ಕೊಡಿಸಲಾಗಿದೆ ಭಾರತದ ವಾಯುಪಡೆಯಿಂದ. ಇದ್ರ ಜೊತೆಯಲ್ಲಿ ನಿನ್ನೆ ಪಾಕಿಸ್ತಾನದ ವಿರುದ್ಧ ಬ್ರಹ್ಮೋಸ್ ಪ್ರಯೋಗ ಆಗಿದೆ. ಅದರ ಭಾಗವಾಗಿ ನಾಲ್ಕು ಪಾಕಿಸ್ತಾನದ ಏರ್ ಬೇಸ್ಗಳು, ಅದರಲ್ಲೂ ರಾವಲ್ಪಿಂಡಿಯ ಬಳಿ ಇರುವ ಏರ್ ಬೇಸ್ ಛಿದ್ರ ಛಿದ್ರವಾಗಿದೆ ಬ್ರಹ್ಮೋಸ್ನ ಪ್ರಯೋಗದಿಂದ. ಇದರ ಜೊತೆಗೆ ನಾನಾಗ್ಲೇ ಹೇಳ್ದಾಗೆ ಚಕ್ಲಾಲಾ ಹಾಗೆ ಜಕೋಬಾಬಾದ್ ಹಾಗೆ ಸುಕ್ಕೂರ್ ಸುಕ್ಕೂರ್ ಹೈಲಿ ಅಡ್ವಾನ್ಸ್ಡ್ ಟೆಕ್ನಾಲಜಿಯಿಂದ ನಿರ್ಮಾಣವಾಗಿರುವ ಒಂದು ಏರ್ ಬೇಸ್, ಅದನ್ನ ಕೂಡ ಹೊಡೆದು ಉರುಳಿಸಿದೆ ಈ ಬ್ರಹ್ಮೋಸ್. ಸುಕ್ಕೂರ್ನಲ್ಲಿ ಇನ್ಫ್ಯಾಕ್ಟ್ ಮತ್ತೊಂದು ಅತ್ಯಂತ ಪ್ರಮುಖ ಅಂಶ ಅಂದ್ರೆ ಆಲ್ ವೆದರ್ ರಡಾರ್ ಸಿಸ್ಟಮ್ ಕೂಡ ಇತ್ತು, ಅದನ್ನ ಕೂಡ ಚಿಂದಿ ಚಿತ್ರಣ ಮಾಡಿದೆ ಬ್ರಹ್ಮೋಸ್. ಇನ್ಮೇಲೆ ಆ ಏರ್ ಬೇಸ್ ನಿಂದ ಯಾವುದೇ ವಿಮಾನಗಳನ್ನ ಹಾರಾಟ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿಯಲ್ಲಿ ಅದು ರಿಪ್ಲೇಸ್ ಆಗೋವರು ಆ ರೀತಿಯಲ್ಲಿ ಬ್ರಹ್ಮೋಸ್ ಸುಕ್ಕೂರ್ ಏರ್ ಬೇಸ್ ಅನ್ನ ಹೊಡೆದು ಹಾಕಿದೆ. ಇನ್ನು ಬುಲಾರಿ ವಾಯು ನೆಲೆಯನ್ನ ಕೂಡ ಇಸ್ಲಾಮಾಬಾದ್ಗೆ ಅತ್ಯಂತ ಸಮೀಪದಲ್ಲಿರ್ತಕ್ಕಂತ ಈ ಒಂದು ಏರ್ ಬೇಸ್, ಇದರ ವಿಡಿಯೋ ಕೂಡ ಕಳೆದ ಎರಡು ದಿನಗಳಿಂದಾನೇ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಇವತ್ತನ್ನ ಖಾತ್ರಿಪಡಿಸಿದೆ ನಮ್ಮ ಭಾರತದ ಸೇನಾಪಡೆ. ಅದನ್ನ ಕೂಡ ಬ್ರಹ್ಮೋಸ್ ಪ್ರಯೋಗದಿಂದಲೇ ಹೊಡೆದು ಹಾಕಲಾಗಿದೆ ಅನ್ನೋದನ್ನ ದೃಢಪಡಿಸಿದೆ ಭಾರತದ ವಾಯುಪಡೆ. ಇದ್ರ ಜೊತೆಗೆ ಪಾಕಿಸ್ತಾನದ ಪ್ರಧಾನ ಏರ್ ಬೇಸ್ ಏರ್ ಬೇಸ್ಗಳನ್ನ ಛಿದ್ರ ಛಿದ್ರ ಮಾಡುವ ಮೂಲಕ ಯುದ್ಧ ಅನ್ನೋದು ಆಕ್ಚುಲಿ ಪ್ರಾರಂಭ ಆದ ಸಂದರ್ಭದಲ್ಲಿ ಪಾಕಿಸ್ತಾನದ ಕಡೆಯಿಂದ ಫೈಟರ್ ಜೆಟ್ಗಳು, ಕ್ಷಿಪಣಿಗಳು ಪ್ರಯೋಗ ಆಗ್ಲಿಕ್ಕೆ ಕಷ್ಟ ಸಾಧ್ಯ ಆಗೋ ರೀತಿಯಲ್ಲಿ ಮಾಡಿಟ್ಟಿದೆ ಭಾರತ. ಇದೆಲ್ಲದಕ್ಕೂ ಕೂಡ ಪ್ರಮುಖ ಕಾರಣವಾಗಿದೆ ಬ್ರಹ್ಮೋಸ್. ಬ್ರಹ್ಮೋಸ್ ಇನ್ಫ್ಯಾಕ್ಟ್ ಭಾರತದ ಬಳಿ ಇರತಕ್ಕಂತ ಅತ್ಯಂತ ಫಾಸ್ಟೆಸ್ಟ್ ಮಿಸೈಲ್, ಅತ್ಯಂತ ವೇಗವಾಗಿ ಸಂಚರಿಸಿ ಗುರಿಯನ್ನ ಮುಟ್ಟಿ ಮುಟ್ಟುವಂತಹ ಸಾಮರ್ಥ್ಯವುಳ್ಳ ಮಿಸೈಲ್. ಹೀಗಾಗಿ ಈ ಮಿಸೈಲ್ ಅನ್ನ ಬಳಸಿಕೊಂಡು ಪಾಕಿಸ್ತಾನದ ವಾಯುನೆಲೆಗಳ ವಿರುದ್ಧ ಭಾರತ ಆಕ್ರಮಣ ಮಾಡಿದೆ.